ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ 8:40 ಟೈಮು. ಈ ಟೈಮಲ್ಲಿ ನಾವು ಆಗ ಮಾಡ್ತಾ ಇರೋದು ನೈಟ್ ಲಾಗು, ನೈಟ್ ರೈಡರ್ಸ್ ಬಸ್ಗಳು ಮಂಗಳೂರು ಬಸ್ ನಿಲ್ದಾಣದಿಂದ. ನೋಡಿ, KSRTC Mangaluru ಬಸ್ ನಿಲ್ದಾಣ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮಂಗಳೂರು ಬಸ್ ನಿಲ್ದಾಣ, ಮಂಗಳೂರು ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಇದ್ದೀವಿ ನಾವು ಇವಾಗ. ಈ ಟೈಮಲ್ಲಿ 8:40 ಟೈಮು ನೈಟಲ್ಲಿ. ಈ ಟೈಮಲ್ಲಿ ಯಾವ್ಯಾವ ಗಾಡಿ ಮೂವ್ ಆಗ್ತಾವಂತ ನೋಡೋಣ. ಆಲ್ಮೋಸ್ಟ್ ಫ್ರೆಂಡ್ಸ್ ನೋಡಿ, ಇವಾಗ ಕನಿಷ್ಠ ಅಂದರೆ 100 ಬಸ್ ಹೋದರೆ ಅದರಲ್ಲಿ 60 ಬಸ್ಸು ಐಷಾರಾಮಿ ಬಸ್ಗಳು ಇರ್ತವೆ. ಒಂದು 40% ಮಾತ್ರ ವೇಗದೂತ ಸಾರಿಗೆ ಸಿಗ್ತವೆ ನಮಗೆ ಈ ಟೈಮಲ್ಲಿ. ನೋಡೋಣ ಯಾವ ಗಾಡಿ ಇದಾವೆ ಅಂತೇಳಿ. ಒನ್ ಟೈಮ್ ಫುಲ್ಲು ಬಸ್ ಸ್ಟ್ಯಾಂಡೆಲ್ಲ ಇದು ಮಾಡಿಕೊಂಡು ಮಾಡಿಬಿಡೋಣ. ನೋಡಿ, ಫಸ್ಟ್ ಒನ್ ಇಲ್ಲಿ ರಾಜಹಂಸ ಇದೆ. ಈ ರಾಜಹಂಸದಿಂದನೇ ತೊಗೊಂಬಿಡೋಣ. ಊಟಿ ಗಾಡಿ ನಮಗೆ ಮುಂದೆ ಸಿಗ್ತಾ ಇರೋದು, ಊಟಿ ಗಾಡಿ ಸಿಗೋಣ. ನೋಡಿ, ರಾಜಹಂಸ ಗಾಡಿ, Mangaluru, Madikeri, Mysuru, Ooty, Mangaluru first depot friends ಗಾಡಿ ಇದು, ರಾಜಹಂಸ ಗಾಡಿ. ನೋಡಿ, ಇವಾಗ 8:40 ಟೈಮು. ಈ ಟೈಮಲ್ಲಿ ಆಪರೇಟ್ ಆಗ್ತಾ ಇರೋದು ಮಂಗಳೂರು, ಮಡಿಕೇರಿ, ಮೈಸೂರು, ಊಟಿ. ಅದಾಗಿಂದ ಈ ಕಡೆ ಪಲ್ಲಕ್ಕಿ ಗಾಡಿ ಇದೆ, KSRTC brand ambassador, Mangaluru Hassan Bengaluru ಗಾಡಿ. ನೋಡಿ, ಮಂಗಳೂರು ವಿಭಾಗ, ಮಂಗಳೂರು ಫಸ್ಟ್ ಡಿಪೋ ಗಾಡಿ, ಪ್ರಕಾಶ್ ಬಾಡಿ ಬಿಲ್ಡ್ ಗಾಡಿ, ಪಲ್ಲಕ್ಕಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ನೋಡಿ, ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ, ಮಂಗಳೂರು ಇಲ್ಲ, ಅದು ರಾಜಹಂಸ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ಇಲ್ಲ, ರಾಜಹಂಸ ಗಾಡಿ. ಇದು ಬಂದ್ಬಿಟ್ಟು ಮಂಗಳೂರು ಫಸ್ಟ್ ಡಿಪೋ. ನೋಡಿ, ಮಂಗಳೂರು ಹಾಸನ ಬೆಂಗಳೂರು ಗಾಡಿ, ರಾಜಹಂಸ ಗಾಡಿ ನೋಡಿ ಇಲ್ಲಿರೋದು. ಇದಾಗಿಂದ ನಮ್ಮ ಐರಾವತ ಬಿಳಿಯಾನೆ ಇಲ್ಲಿರೋದು ನೋಡಿ, ಮಂಗಳೂರು ತಿರುಪತಿ, ಮಂಗಳೂರು ವಿಭಾಗ, ಮಂಗಳೂರು ಸೆಕೆಂಡ್ ಡಿಪೋ, ಮಂಗಳೂರು ಹಾಸನ ತಿರುಪತಿ. ನೋಡಿ ಗಾಡಿ ಐರಾವತ ಕ್ಲಬ್ ಕ್ಲಾಸ್ 2.0 ಮುಂದೆ ಕಾಣಿಸ್ತದೆ ನಿಮ್ಗೆ. ಮಂಗಳೂರು ಹಾಸನ ತಿರುಪತಿ ಗಾಡಿ, 8:40 ಟೈಮು. ಈ ಟೈಮಲ್ಲಿ ಪಾಯಿಂಟ್ ಹಾಕಿರೋ ಗಾಡಿ. ಬೋರ್ಡ್ ಶೋ ಆಗ್ತಿಲ್ಲ, ಓನ್ಲಿ ಮಂಗಳೂರು ಹಾಸನ ತಿರುಪತಿ ಅಂತಿದೆ, ವಯಾ ಬೆಂಗಳೂರು ಇರ್ಬೋದು ಅನ್ಕೊತೀನಿ. ಆಮೇಲೆ ಇಲ್ಲಿರೋ ಗಾಡಿಗೆ ಅಂದ್ಬಿಟ್ಟು ಇದು ಬೆಂಗಳೂರು ಗಾಡಿ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಮಂಗಳೂರು ಬೆಂಗಳೂರು, ಮಂಗಳೂರು ಸಕಲೇಶ್ಪುರ ಹಾಸನ ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋ ಗಾಡಿ, ಮಂಗಳೂರು ಬೆಂಗಳೂರು. ಅರಕಲಗೂಡು ಡಿಪೋ ನೋಡಿ, ಆಲ್ಮೋಸ್ಟು ಬುಕ್ಕಿಂಗ್ ಆಗಿಬಿಟ್ಟಿದೆ ಸೀಟ್ಗಳೆಲ್ಲ, ಬುಕ್ಕಿಂಗ್ ಸೀಟ್ಗಳು ಜಾಸ್ತಿ ಇರೋದು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ನಾನ್ ಸ್ಟಾಪ್ ಗಾಡಿ, ಇದು ಮಂಗಳೂರು ಹಾಸನ ಬೆಂಗಳೂರು ಇಲ್ಲಿರೋ ಗಾಡಿ. ಮಂಗಳೂರು ಥರ್ಡ್ ಡಿಪೋ ನೋಡಿ, ಮಂಗಳೂರು ಹಾಸನ ಬೆಂಗಳೂರು. ಫ್ರೆಂಡ್ಸ್, ಮಂಗಳೂರಿಂದ ಬೆಂಗಳೂರಿಗೆ ಎರಡು ರೂಟ್ ಇದೆ ಆಪ್ಷನ್ಸ್ ಆಪರೇಟ್ ಮಾಡೋದಕ್ಕೆ. ಒಂದು ರೂಟು ಮಂಗಳೂರು ಮಡಿಕೇರಿ ಮೈಸೂರು ಬೆಂಗಳೂರು, ಇನ್ನೊಂದು ರೂಟು ಮಂಗಳೂರು ಹಾಸನ ಬೆಂಗಳೂರು. ನೋಡಿ ಇಲ್ಲಿರೋ ಗಾಡಿ ಮಂಗಳೂರು ಹುಬ್ಬಳ್ಳಿ ರಾಮದುರ್ಗ ಗಾಡಿ ನೋಡಿ, NWKSRTC ನಾನೇ ಸ್ಲೀಪರ್ ಕೋಚ್ ಗಾಡಿ. ಇವಾಗ 8:45 ಈಗ ಈ ಟೈಮಲ್ಲಿ ಮೂವ್ ಆಗ್ತಿದೆ ಆಲ್ರೆಡಿ ಗಾಡಿ. ಮಂಗಳೂರು ಹುಬ್ಬಳ್ಳಿ ರಾಮದುರ್ಗ ವಯಾ ಮಂಗಳೂರು ಉಡುಪಿ ಕುಂದಾಪುರ್ ಭಟ್ಕಳ್ ಯಲ್ಲಾಪುರ್, ಹುಬ್ಬಳ್ಳಿ, ನರಗುಂದ, ಕೊಣ್ಣೂರು, ಕುಳಗೇರಿ ಕ್ರಾಸ್, ರಾಮದುರ್ಗ. ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಒಂದು ಮಾಮೂಲಿ ವೇಗದೂತ ಸಾರಿಗೆ, ಗಜೇಂದ್ರಗಡ ಡಿಪೋ ಗಾಡಿ, ಮಂಗಳೂರು ಗಜೇಂದ್ರಗಡ, ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಅಂಕೋಲಾ, ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ. ಗದಗ ಇವಾಗ ಗಜೇಂದ್ರಗಡ ಡಿಪೋ ನೋಡಿ ಇಲ್ಲಿಗಿರೋ ಗಾಡಿ. ಪಕ್ಕದಲ್ಲೇ ಮಂಗಳೂರು ಕೊಪ್ಪಳ ಗಾಡಿ ಇದೆ ಈ ಕಡೆ ನೋಡಿ. ಫುಲ್ ಸ್ಟ್ಯಾಂಡಿಂಗ್ ಮಾತ್ರ ಫುಲ್ ಇದೆ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಮಂಗಳೂರು ಹುಬ್ಬಳ್ಳಿ ಕೊಪ್ಪಳ, ಕೊಪ್ಪಳ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ. ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಹುಬ್ಬಳ್ಳಿ, ಗದಗ, ಕೊಪ್ಪಳ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ. ಕೊಪ್ಪಳ ಇವಾಗ ಕೊಪ್ಪಳ ಡಿಪೋ ನೋಡಿ ಕಾಣಿಸ್ತಾರೆ ಮುಂದೆ. ಅದಾಗಿಂದ ನೋಡಿ ಒಂದು ಎಡಿಷನಲ್ ಗಾಡಿ ಹೋಗ್ತದೆ ಗದಗ. ಗದಗ ಅಂತ ಸ್ಟಿಕ್ಕರ್ ಅಂಟಿಸಿದ್ದಾರೆ. ಮಂಗಳೂರು ಡಿಪೋ ಗಾಡಿನೇ, ನಾನೇ ಸ್ಲೀಪರ್ ಇದು, ಸಾರಿ ನಾನೇ ಸ್ಲೀಪರ್ ಅಂತ ಬಂತು. ಇದು ಬಂದ್ಬಿಟ್ಟು ಪಾಯಿಂಟ್ ಟು ಪಾಯಿಂಟ್ ಗಾಡಿ, Ashwamedha classic, Mangaluru first depot, Mangaluru Gadag ಗಾಡಿ ನೋಡಿ. Same route Mangaluru, Udupi, Kundapur, Bhatkal, Ankola, Yellapur, Hubballi, Gadag clear ಗಾಡಿ. ಅದಾಗಿ ನೀವು ರಿವರ್ಸ್ ಆಗ್ತಾ ಇದ್ದಾರೆ ಗಾಡಿ ಇವಾಗ. ಉಡುಪಿ ಗಾಡಿ ನೋಡಿ, ಅದು ಮಂಗಳೂರು ಉಡುಪಿ ಇರಬೇಕು. ಪಾಯಿಂಟ್ ಟು ಪಾಯಿಂಟ್ ಗಾಡಿ ಅದನ್ನು. ಉಡುಪಿ ಅಂತ ಸ್ಟಿಕರ್ ಬೋರ್ಡ್ ಇದೆ, ಡಿಸ್ಪ್ಲೇ. ಆಮೇಲೆ ರೀಸೆಂಟ್ಲಿ ಒಂದು ರೂಟ್ ಸ್ಟಾರ್ಟ್ ಆಗಿದೆ, ಆ ರೂಟ್ ಇಲ್ಲಿದೆ ನೋಡಿ, ಮಡ್ಗಾವ್ ಕದಂಬ ಟ್ರಾನ್ಸ್ಪೋರ್ಟ್ ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತದೆ. ಈಗ ಆನ್ ಮಾಡಿದಾರಲ್ಲ, ಇದು ಮಂಗಳೂರು ಮಾಪ್ಸ ಗಾಡಿ ನೋಡಿ. ನೋಡಿ ಮಂಗಳೂರು ಮಾಪ್ಸಾ ಮಾರ್ಗಾವ್, ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಮುರುಡೇಶ್ವರ, ಅಂಕೋಲಾ, ಕಾರವಾರ, ಮಡ್ಗಾವ್, ಮಾಪ್ಸಾ. ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಇದು ನೈಟ್ ಸರ್ವಿಸು. ಮಂಗಳೂರು ಮಾಪ್ಸಾ ಅದು ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿ ಗಾಡಿಗಳು ಇನ್ನೂ ಇದ್ದಾವೆ. ಬದಾಮಿ ಡಿಪೋ ಗಾಡಿ ಇದು, ಮಂಗಳೂರು ಬದಾಮಿ ಇರಬೇಕು. ಮುಂದೆ ನೋಡೋಣ. ಮಂಗಳೂರು ಬದಾಮಿ ನೋಡಿ, ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ, ಫೋಲ್ಡಿಂಗ್ ಸೀಟೆಲ್ಲ ಇದೆ. ಮಾಪ್ಸಾ ಗಾಡಿ ನೋಡಿ, ಮಂಗಳೂರು ಬದಾಮಿ, ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಅಂಕೋಲಾ, ಯಲ್ಲಾಪುರ್, ಹುಬ್ಬಳ್ಳಿ, ಬದಾಮಿ ಗಾಡಿ ನೋಡಿ. ಬಾಗಲಕೋಟೆ ವಿಭಾಗ, ಬದಾಮಿ ಡಿಪೋ, ಮಂಗಳೂರು ಬದಾಮಿ. ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಇದು ಬಂದ್ಬಿಟ್ಟು ಅಂಬಾರಿ ಉತ್ಸವ ಗಾಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ಮಂಗಳೂರು ಬೆಂಗಳೂರು ಗಾಡಿ, ಅಂಬಾರಿ ಉತ್ಸವ, ಮಂಗಳೂರು ಬೆಂಗಳೂರು ವಯ ಹಾಸನ. ಇಲ್ಲೊಂದು ಮಾಗಡಿ ಡಿಪೋ ಗಾಡಿ ಇದೆ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಇದು ಮಂಗಳೂರು ಬೆಂಗಳೂರು ಗಾಡಿನೇ. ಮಂಗಳೂರು ಹಾಸನ, ಕುಣಿಗಲ್ ಬೆಂಗಳೂರು ಇಲ್ಲಿರೋ ಗಾಡಿ ಪಾಯಿಂಟ್ ಇವು ಪಾಯಿಂಟ್ ಆಗ್ತದೆ. ಮಾಗಡಿ ಡಿಪೋ ಗಾಡಿ, ಬೆಂಗಳೂರು ದಕ್ಷಿಣ ವಿಭಾಗ, ಮಾಗಡಿ ಡಿಪೋ. ನೋಡಿ, ರಾಮದುರ್ಗ ಗಾಡಿ ನಾನೇ ಸ್ಲೀಪರ್ ಕೋಚ್ ಗಾಡಿ ತೆಗಿತಿದ್ದರಿಂದ ಇವಾಗ ಮೂವ್ ಆಗ್ತದೆ ಗಾಡಿ. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮತ್ತೆ ಒಂದು ಐರಾವತ ಕ್ಲಬ್ ಪ್ಲಸ್ 2.0 ಗಾಡಿ ಇದೆ. ಇದು ಮಂಗಳೂರು ಬೆಂಗಳೂರು ನೋಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ. ಇದನ್ನು ವಯ ಹಾಸನ ಇರಬೇಕು. ಮಂಗಳೂರು ಬೆಂಗಳೂರು ವಯ ಮಾತ್ರ ಶೋ ಆಗ್ತಾಯಿಲ್ಲ. ವಯ ಮೈಸೂರು ಅಥವಾ ಮಂಗಳೂರು ಅಷ್ಟೇ ಶೋ ಆಗ್ತಾಯಿದೆ ಫ್ರೆಂಡ್ಸ್. ನೋಡಿ, ಮಂಗಳೂರು ಬೆಂಗಳೂರು ಡಿಸ್ಪ್ಲೇಯಲ್ಲಿ ಶೋ ಆಗ್ತಾಯಿಲ್ಲ. ನೆಕ್ಸ್ಟ್ ಇಲ್ಲೊಂದು ಗಾಡಿ ಇದೆ. ಇದು ಬಂದ್ಬಿಟ್ಟು ನಾನೇ ಸ್ಲೀಪರ್ ಕೋಚ್ ಗಾಡಿ. ಇದು ಮಂಗಳೂರು ಬೆಂಗಳೂರು ಗಾಡಿ. ಆಕ್ಸಿಡೆಂಟ್ ಆಗಿದೆ ಫ್ರೆಂಡ್ಸ್ ಗಾಡಿ, ಇದು ರೀಬಾಡಿ ಆಗಿದೆ ನೋಡಿ. ಮಂಗಳೂರು ಫಸ್ಟ್ ಡಿಪೋ, ವೀರ ಬಾಡಿ ಬಿಡಿ ಗಾಡಿ ಇದು. ಮಂಗಳೂರು ಹಾಸನ ಬೆಂಗಳೂರು ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಇಲ್ಲಿ ಬಾಡಿ ರೀಬಾಡಿ ಆಗಿದೆ ನೋಡಿ. ಲೈಟ್ ಏನೇ ಬರ್ತಾ ಇಲ್ಲ, ಚೆಕ್ ಮಾಡ್ತಾ ಇದ್ದಾರೆ. ಈ ಕಡೆ ಇರೋದು 2.0 ನೋಡಿ. ಅಲ್ಲಿ ಒಂದು ಕೇರಳ ಅಷ್ಟು ಗಾಡಿ ಬರ್ತದೆ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಅದನ್ನು ರೀಸೆಂಟ್ಲಿ ಬಂದಿರೋ ಗಾಡಿ ಅವೆಲ್ಲ. Kerala State Road Transport Corporation ಅಂತೇಳಿ ಬರ್ತಾ ಇರೋದು ಗಾಡಿ. ಎಲ್ಲಪ್ಪ ಇದು? Quarter car, AC sleeper cum seater. ಓ, ಸೀಟರ್ ಕಮ್ ಸ್ಲೀಪರ್ ಗಾಡಿ, ಸೀಟರ್ ಕಮ್ ಸ್ಲೀಪರ್ ನೋಡಿ. ಓ, ಸೀಟಿಂಗ್ ಇದೆ, ಸ್ಲೀಪರ್ ಇದೆ. AC sleeper cum seater, quarter car, Kasaragod, Kannur, Kohinoor, Tiruppur, ಕೊಟ್ಟಾಯಂ. ಆಮೇಲೆ ಈ ಕಡೆ ಒಂದಿಷ್ಟು ಗಾಡಿಗಳು ಇದ್ದಾವೆ ಇನ್ನು. ಪಲ್ಲಕ್ಕಿ ಗಾಡಿ ಇದೆ ದಾವಣಗೆರೆದು. ಆಮೇಲೆ ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ಅಂಬಾರಿ ಉತ್ಸವ ರೀಸೆಂಟ್ಲಿ ಬಂದಿರೋ ಗಾಡಿ, ಸೆಕೆಂಡ್ ಬ್ಯಾಚ್ ಗಾಡಿ ನೋಡಿ. ಇದು 9R ಗಾಡಿ, ಇದು B9R ಗಾಡಿ, ಅಂಬಾರಿ ಉತ್ಸವ ಸಂಭ್ರಮದ ಪ್ರಯಾಣ. ಇವು ಯಾವ ನೋಡೋಣ. ಇನ್ನೂ ಇದ್ದಾವೆ, ಸುಮಾರು ಗಾಡಿಗಳು ಇದ್ದಾವೆ ಈ ಟೈಮಲ್ಲಿ. ಮಡಿಕೇರಿ, ಮೈಸೂರು, ಮಂಗಳೂರು, ಬೆಂಗಳೂರು ನೋಡಿ. ಇದು ರೂಟ್ ಮಾತ್ರ ಬೇರೆ ನೋಡಿ. ಮಂಗಳೂರು ಬೆಂಗಳೂರು ವಯಾ ಮಡಿಕೇರಿ, ಪುತ್ತೂರು, ಮಡಿಕೇರಿ, ಬೆಂಗಳೂರು ನೋಡಿ, ಮೈಸೂರು ಬೆಂಗಳೂರು ನೋಡಿ, ವಯಾ ಮಡಿಕೇರಿ ಮೈಸೂರು ರೂಟ್ ಬೇರೆ. ಆಮೇಲೆ ಇಲ್ಲಿರೋ ಗಾಡಿ ಬಿಟ್ಟು ಬೆಂಗಳೂರು ದಾವಣಗೆರೆ ಗಾಡಿ ನೋಡಿ, ಆ ಪಲಕಿ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು. ಮಂಗಳೂರು ದಾವಣಗೆರೆ ನೋಡಿ. ಚನ್ನಗಿರಿ ಡಿಪೋದ ಗಾಡಿ ಇದೆ, ಹೊಸ ಡಿಪೋ. ಇದು ಗಾಡಿ ಬಂದ್ಬಿಟ್ಟು ಮಂಗಳೂರು ದಾವಣಗೆರೆ ಗಾಡಿ, ಇದನ್ನು ಚನ್ನಗಿರಿ ಡಿಪೋ ಇದು ನೋಡಿ ಸರ್. ಮಂಗಳೂರು, ಶಿವಮೊಗ್ಗ, ಹರಿಹರ, ದಾವಣಗೆರೆ, ಚನ್ನಗಿರಿ ಗಾಡಿ ನೋಡಿ, ಚನ್ನಗಿರಿ ಡಿಪೋ. ಫ್ರೆಂಡ್ಸ್, ಇದು ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ಡಿಪೋ. ಜಸ್ಟ್ ಒಂದು 20 ದಿನ ಬೇಡ, ಒಂದು ತಿಂಗಳು ಆಯ್ತು ಅನ್ಕೊತೀನಿ. ಮಂಗಳೂರು ದಾವಣಗೆರೆ ಗಾಡಿ ಚನ್ನಗಿರಿ ಡಿಪೋ ಇಂದ ಆಪರೇಟ್ ನೋಡಿ ಫ್ರೆಂಡ್ಸ್ ಗಾಡಿ ಇದು ಚನ್ನಗಿರಿ ಡಿಪೋ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ವಿತೌಟ್ ಬೋರ್ಡಲ್ಲಿ ನಿಲ್ಸಿದ್ದಾರೆ. ಮೋಸ್ಟ್ಲಿ ಬೆಂಗಳೂರು ಇರ್ಬೋದು ಅನ್ಕೊಂತೀನಿ. ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ಇಲ್ಲ, ತ್ರಿಶೂರು, ಮಂಗಳೂರು ತ್ರಿಶೂರು ನೋಡಿ. ಎರ್ನಾಕುಲಂ, ಮಂಗಳೂರು ಎರ್ನಾಕುಲಂ ನೋಡಿ, ಶೋ ಆಗ್ತಾದೆ ಬೋರ್ಡು. ಮಂಗಳೂರು ಎರ್ನಾಕುಲಂ ನೋಡಿ, ವಯಾ ತ್ರಿಶೂರು. ಈ ಕಡೆ ಕಾಸರಗೋಡು ಗಾಡಿ ಇದೆ, ಕೇರಳದು, ಕೇರಳ ಕಾಸರಗೋಡು ನೋಡಿ. ಅದು ಕಟ್ ಮಾಡೋ ಗಾಡಿ ಎಷ್ಟೊಂದು ರಿಸ್ಕು ಅಂತ ಇದ್ದಾರೆ ಗಾಡಿ, ಕೇರಳ ಗಾಡಿ. ಕೊಟ್ರಕೋರ, ಕಾಸರಗೋಡು, ಕಣ್ಣೂರು, ಮಂಗಳೂರಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಅದು. AC sleeper and seater ಗಾಡಿ ಅದು. ಆಮೇಲೆ ಇಲ್ಲಿರೋದು ಕಾಸರಗೋಡು ಗಾಡಿ. ಇನ್ನೂ ಸುಮಾರು ಗಾಡಿ ಇದೆ ಮುಂದೆ ನಮ್ಮ ಕರ್ನಾಟಕ ಗಾಡಿಗಳನ್ನೇ. ಇನ್ನೂ ಪಾಯಿಂಟ್ಗೆ ಹಾಕಿಲ್ಲ, ಟೈಮ್ ಆಗಿಲ್ಲ ಅನ್ಕೊತೀನಿ. ನೋಡಿ ಈ ಕಡೆ ಎಲ್ಲ ಕಾಣಿಸ್ತಾ ಇದಾವಲ್ಲ, ಆಟಿಂಗ್ ಗಾಡಿನೂ ಇದ್ದಾವೆ, ಹೋಗ್ತಾ ಇದೆ ಇವಾಗ ಆಲ್ರೆಡಿ. ಗದಗ ಇರಬೇಕಿದು. ಪುತ್ತೂರು, ಮಂಗಳೂರು, ಬೆಂಗಳೂರು ಗಾಡಿ, ಉಡುಪಿ, ಉಡುಪಿ ಮಂಗಳೂರು, ಬೆಂಗಳೂರಿನ ಬಂದಿರೋ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಮಂಗಳೂರು ಬಳ್ಳಾರಿ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಮಂಗಳೂರು, ಉಡುಪಿ, ಶಿವಮೊಗ್ಗ, ಚಿತ್ರದುರ್ಗ, ಬಳ್ಳಾರಿ ಇಲ್ಲಿರೋ ಗಾಡಿ. ಮಂಗಳೂರು ಬಳ್ಳಾರಿ, ಬಳ್ಳಾರಿ ಸೆಕೆಂಡ್ ಡಿಪೋ. ಈ ಕಡೆ ಕಾಣಿಸ್ತಾ ಇರೋದು ಒಂದು ಆಯುರ್ವೇದ ಕ್ಲಬ್ ಕ್ಲಾಸ್ ಗಾಡಿ ಇದೆ. ಇದು 9R ಗಾಡಿ, ಮಂಗಳೂರು ವಿಭಾಗ, ಮಂಗಳೂರು ಡಿಪೋ. ಬಟ್ ಇನ್ನೂ ಸೀಟರ್ ಗಾಡಿ ಅಲ್ಲ, ಇನ್ನೂ ಬೋರ್ಡ್ ಶೋ ಆಗ್ತಾಯಿಲ್ಲ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಮಂಗಳೂರು ಗಾಡಿ ನೋಡಿ. ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಫಸ್ಟ್ ಡಿಪೋ, ಮೈಸೂರು ಮಂಗಳೂರು, ಕುಶಾಲನಗರ, ಮಡಿಕೇರಿ, ಪುತ್ತೂರು, ಗಜೇಂದ್ರಗಡ ಹೋಗ್ತದೆ ಇವಾಗ. ಮಂಗಳೂರು ಗಜೇಂದ್ರಗಡ ಗಾಡಿ ನೋಡಿ. ಉಡುಪಿ, ಅಂಕೋಲಾ, ಹುಬ್ಬಳ್ಳಿ, ಗದಗ ಇವೆಲ್ಲ ಗ್ರಾಮಾಂತರ ಸಾರಿಗೆ ಇವು. BC road depot, Puttur depot ಇವೆಲ್ಲ ಬರೋದು ಇಲ್ಲೆಲ್ಲ. ಸ್ಟೇಟ್ ಬ್ಯಾಂಕ್ ಇವೆಲ್ಲ. ಈ ಕಡೆದು ಮಂಗಳೂರು ನೋಡಿ, BC road depot, Mangaluru BC road. Next ಇಲ್ಲಿ ಕಾಣಿಸ್ತಾ ಇರೋದು ಹಾವೇರಿ ಗಾಡಿ. ಇದು ಹಾವೇರಿ ಮಂಗಳೂರು ಗಾಡಿ. ಬೋರ್ಡ್ ತೆಗೆದಿದ್ದಾರೆ ಅಲ್ಲೇ, ಬೋರ್ಡ್ ಇತ್ತು, ಇವಾಗ ಜಸ್ಟ್ ಬೋರ್ಡ್ ತೆಗೆದುಬಿಟ್ಟಿದ್ದಾರೆ ಅಲ್ಲೇ. ಹಾವೇರಿ ಮಂಗಳೂರು ನೋಡಿ, ಹಾನಗಲ್ ಡಿಪೋ, ಹಾವೇರಿ ಮಂಗಳೂರು ಹಾನಗಲ್ ಡಿಪೋ ನೋಡಿ. ನಾನು ಆಗಲೇ ನೋಡಿದಾಗ ಹಾವೇರಿ ಮಂಗಳೂರು ಅಂತ ಬೋರ್ಡ್ ಇತ್ತು. ಇಲ್ಲಿರೋದು BC road depot. ಪಕ್ಕದಲ್ಲಿ ಇಲ್ಲೊಂದು ಗಾಡಿ ಇದೆ, ಸವದತ್ತಿ ಗಾಡಿ ನೋಡಿ, ಮಂಗಳೂರು ಸವದತ್ತಿ ಗಾಡಿ ಇಲ್ಲಿರೋದು ನೋಡಿ. ಮಂಗಳೂರು ಸವದತ್ತಿ, ಮಂಗಳೂರು ಹುಬ್ಬಳ್ಳಿ ಸವದತ್ತಿ ವಯಾ ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಸಿರ್ಸಿ, ಧಾರವಾಡ ಇಲ್ಲಿರೋದು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದು ಶ್ರೀನಿವಾಸಪುರ ಡಿಪೋ ಗಾಡಿ ಒಂದು, ಮಂಗಳೂರು ಬೆಂಗಳೂರು ಗಾಡಿ, ಶ್ರೀನಿವಾಸಪುರ ಮಂಗಳೂರು, ಮಂಗಳೂರು ಸಕಲೇಶ್ಪುರ, ಹಾಸನ, ಬೆಂಗಳೂರು, ಕೋಲಾರ, ಶ್ರೀನಿವಾಸಪುರ ನೋಡಿ, ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ. ಆಗಿಂದ ಮತ್ತೆ ನೆಕ್ಸ್ಟ್ ಇಲ್ಲಿ ಕೊಡೋದು ಬಾಗಲಕೋಟೆ ಗಾಡಿ ಇದೆ ಒಂದು, ಮಂಗಳೂರು ಬಾಗಲಕೋಟೆ ಗಾಡಿ ಇದೆ. ಇಲ್ಲಿರೋ ಗಾಡಿ ಬಾಗಲಕೋಟೆ ಮಂಗಳೂರು, ಬಾಗಲಕೋಟೆ, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕುಮಟಾ, ಭಟ್ಕಳ, ಉಡುಪಿ, ಮಂಗಳೂರು ಗಾಡಿ, ಬಾಗಲಕೋಟೆ ಡಿಪೋ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು, ದಾವಣಗೆರೆ ಮಂಗಳೂರು ಗಾಡಿ. ಈಗ ಮತ್ತೆ ಇಲ್ಲಿ ನೋಡಿ, ಈಗ ಬಂದಿರೋದು ಗುಳೇದಗುಡ್ಡ ಗಾಡಿ, ಮಂಗಳೂರು ಹುಬ್ಬಳ್ಳಿ ಗುಳೇದಗುಡ್ಡ ನೋಡಿ. ಇದು BC road depot ಇಂದ ಆ ಕಡೆ ಹತ್ಕೊಂಡು ಗಾಡಿ ಇದು, ಮಂಗಳೂರು ಹುಬ್ಬಳ್ಳಿ ಗುಳೇದಗುಡ್ಡ. ಇನ್ನು ಪಾಯಿಂಟ್ ಹಾಕಿಲ್ಲ, ಈಗ ಬಂದಿದೆ ಗಾಡಿ, ಪಾಯಿಂಟ್ ಹಾಕ್ತಾರೆ. ಆದಾಗಿಂದ ಈ ಕಡೆ ಸವದತ್ತಿ ಮಂಗಳೂರು ಗಾಡಿ ಒಂದು ಗಾಡಿ ಅಲ್ಲಿ ನಿಂತ್ಕೊಂಡಿದೆ ಆಲ್ರೆಡಿ ಇದು. ಮತ್ತೆ ಈಗ ಪಾಯಿಂಟ್ ಹಾಕ್ತಿದ್ದಾರೆ ಈಗ already. Savadatti Hubballi Mangaluru via Sirsi 1 hour Udupi ಇಲ್ಲಿರೋ ಗಾಡಿ ಇವಾಗ ಪಾಯಿಂಟ್ ಹಾಕ್ತಿದ್ದಾರೆ ನೋಡಿ. ಬಾದಾಮಿ ಗಾಡಿ ಪಾಯಿಂಟ್ ಹಾಕಿದ್ದಾರೆ, ಒಂದೊಂದು ಗಾಡಿ ಒಂದೊಂದು ಗಾಡಿ ಪಾಯಿಂಟ್ ಹಾಕ್ತಾರೆ. ಇದು ಇನ್ನೂ ಹಾಕಿಲ್ಲ ನೋಡಿ. Mangaluru Hubballi Guledagudda via Nargund Kulageri cross Badami BC road depot ನೋಡಿ ಕಾಣಿಸ್ತಾ ಇರೋದು. ತಿರುಪತಿ ಗಾಡಿ ಹೋಗ್ತದೆ, ತಿರುಪತಿ, ಹಾಸನ, ಬೆಂಗಳೂರು, ಮಂಗಳೂರು. ಆಗಲೇ ಶೋ ಆಗ್ತಿಲ್ಲ, ಈಗ ಶೋ ಆಗ್ತಾದೆ ನೋಡಿ ಇಲ್ಲಿರೋದು ಮಂಗಳೂರು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ಗುಡ್ ನೈಟ್ ಅಂತ. ಇಲ್ಲೊಂದು ಮಂಗಳೂರು ಗಜೇಂದ್ರ ಗಾಡಿ ಇದೆ, ಮಂಗಳೂರು ಥರ್ಡ್ ಡಿಪೋ ಗಾಡಿ ಈಗ ಬಂದಿದೆ ಗಾಡಿದು, ಇಷ್ಟೊತ್ತು ಇರಲಿಲ್ಲ. ಮಂಗಳೂರು, ಉಡುಪಿ, ಕುಂದಾಪುರ್, ಭಟ್ಕಳ, ಹಾನಗಲ್, ಸವಣೂರು, ಲಕ್ಷ್ಮೇಶ್ವರ, ಗದಗ, ಗಜೇಂದ್ರಗಡ ಗಾಡಿ ನೋಡಿ. ಮಂಗಳೂರು ಥರ್ಡ್ ಡಿಪೋ ಗಾಡಿ ಫ್ರೆಂಡ್ಸ್ ಇದು, ಮಂಗಳೂರು ಗಜೇಂದ್ರಗಡ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಸಿಗುತ್ತಾ. ಈ ವಿಡಿಯೋ ಮುಗಿಸ್ತಾ ಇದೀನಿ. Thank you so much ಎಲ್ರಿಗೂ, ಗುಡ್ ನೈಟ್.